ಪರಮನಿರಂಜನನ ಮರೆತ ಕಾಲಕ್ಕೆ ತುಂಬಿದ ಹರವಿಗೆ ಕಲ್ಲು ಕೊಂಬಂತೆ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಆದಿ ಜಗದ್ಗುರು ದುರ್ದುಂಡೇಶ್ವರನನ್ನ ಮನದಾಳದಲ್ಲಿ ಸ್ಮರಣೆ ಮಾಡ್ತಾ, ಯಾವ ಒಂದು ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ತೈದನೇ ಸಾಲಿನ ವಿದ್ಯಾರ್ಥಿಗಳ ಗುರುವಂದನೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ನಿಮ್ಮೆಲ್ಲರಿಗೆ ಅವರ ಅನುಭವವನ್ನು ಹಂಚಿಕೊಂಡಿರುವಂಥ ಜ್ಞಾನಪೀಠ ಪುರಸ್ಕೃತ ಪ್ರಶಸ್ತಿ ಪುರಸ್ಕೃತರು, ಮಾಜಿ ಅಧ್ಯಕ್ಷರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಶ್ರೀ ನಾಡೋಜ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ Shrimati Prabhavati F Fakirpur K S ಮಾನ್ಯ ಉಪವಿಭಾಗ ಅಧಿಕಾರಿಗಳು ಬೈಲಹೊಂಗಲ ಅವರಲ್ಲಿ ಹಾಗೂ ವಿನೋದ್ ಡಾಂಗೆ ಸರ್ ಅವರಲ್ಲಿ ಅನಂತ ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಶಿಕ್ಷಕರೊಂದಿಗೆ ವಿದ್ಯಾರ್ಥಿಗಳೊಂದಿಗೆ ತಮ್ಮೆಲ್ಲರಿಗೆ ಶರಣು. ತಾವೆಲ್ಲರೂ ಬಹಳ ಅಭಿಮಾನದಿಂದ ಗೌರವದಿಂದ ಈ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದರೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಬಹುಶಃ ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ ಹೇಳಿದ್ರಿ ಈಗ ಸರ್, ಬಹಳ ಚೆನ್ನಾಗಿ ಹೇಳಿದರು. ಈ ಸಂಸ್ಕೃತಿ ಈ ಸಂಸ್ಕಾರ ಬರುವುದು ನಮ್ಮ ದೇಶದಲ್ಲೇ ವಿನಃ ಬೇರೆ ಎಲ್ಲಿಯೂ ಕಾಣಲಿಕ್ಕೆ ಸಿಗೋದಿಲ್ಲ ಎಂಬತಕ್ಕಂಥ ಮಾತನ್ನ ನಮ್ಮ ಚಂದ್ರಶೇಖರ್ ಕಂಬಾರ್ ಸರ್ ಅವರು ಹೇಳಿದ್ದು ಸತ್ಯದ ಮಾತು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಷ್ಟು ಗೌರವವನ್ನು ಕೊಡ್ತಾರಂದ್ರೆ, ಗುರು ಈ ಬದುಕನ್ನು ನಿರ್ಮಿಸ್ತಾನೆ ಅನ್ನುವ ಉದ್ದೇಶ. ಅದಕ್ಕೆ ಹೇಳ್ತಾರಲ್ಲ, ವಿದ್ಯೆ ಇಲ್ಲದವನ ಮುಖ ಏನು ಆಳೂರ ಹದ್ದಿನಂತಿಕ್ಕು, ವಿದ್ಯೆ ಇದ್ದವನ ಮುಖ ಮುದ್ದು ಬರುವಂತಿಕ್ಕು. ನಾವೆಲ್ಲ ನಾಡ್ನುಡಿಯನ್ನ ಬರೆದಿರ್ತೀವಿ ಸಾಲಿಯಲ್ಲಿ. ಯಾಕೆ ಬರಿತೀವಿ ಅಂದ್ರೆ, ಮನುಷ್ಯನ ಬದುಕು ನಿರ್ಮಾಣವಾಗಲಿಕ್ಕೆ ಶಿಕ್ಷಣ ಬಹಳಷ್ಟು ಅವಶ್ಯಕ. ಆ ಶಿಕ್ಷಣವನ್ನ ಗುರುಗಳು ನಿಮ್ಮೆಲ್ಲರಿಗೂ ಕೊಟ್ಟು ಬದುಕಿನಲ್ಲಿ ಹೇಗೆ ನಡಿಬೇಕನ್ನುವಂತ ಸಂಸ್ಕಾರವನ್ನ ನೀಡಿರ್ತಾರಲ್ಲ, ಅದಕ್ಕಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುವ ಈ ಕಾರ್ಯಕ್ರಮ ಐತಲ್ಲ, ಬಹಳ ಸಂತೋಷದ ಕಾರ್ಯಕ್ರಮ ಅಂತ ತಿಳ್ಕೊಂಡು ನಾನು ಭಾವಿಸ್ತೀನಿ. ಶರಣ ಬಂಧುಗಳೇ, ಬಹಳಷ್ಟು ಜನ ಶಿಕ್ಷಕರಿದ್ದೀರಿ, ವಿದ್ಯಾರ್ಥಿಗಳು ಇದ್ದೀರಿ. ವಿದ್ಯಾರ್ಥಿ ದಿಶೆಯಲ್ಲಿ ವಿದ್ಯಾರ್ಥಿಗಳಿಂದ ತಪ್ಪಾಗಬಹುದು, ಅವುಗಳನ್ನ ತಿದ್ದಿ ತೀಡಿ ನೀತಿವಂತರನ್ನಾಗಿ ಮಾಡೋದು ಶಿಕ್ಷಕರ ಕರ್ತವ್ಯ. ಆದರೆ ಗುರುನೇ ತಪ್ಪು ದಾರಿ ಹಿಡಿದ, ದುಶ್ಚಟಕ್ಕೆ ಬಿದ್ದ, ದಾರಿ ತಪ್ಪಿದ ಅಂದ್ರೆ ಅವನು ಯಾರ ಸರಿ ಮಾಡೋರು? ಯಾರು ಮಾಡ್ಲಿಕ್ಕೆ ಆಗ್ತದೆ? ಯಾರು ಮಾಡ್ಲಿಕ್ಕಾಗಲ್ಲ. ವಿದ್ಯಾರ್ಥಿಯನ್ನು ಸರಿ ಮಾಡಬಹುದು, ಆದ್ರೆ ಗುರು ಆದವನೇ ದಾರಿ ತಪ್ಪಿದ ಅಂದ್ರೆ ಸರಿ ಮಾಡ್ಲಿಕ್ಕೆ ಯಾರು ಆಗ್ತ? ಶಿಕ್ಷಕನಾದವನೇ ದಾರಿ ತಪ್ಪಿದ ಅಂದ್ರೆ ಸಮಯಕ್ಕೆ ಸರಿಯಾಗಿ ಸಾಲಿಗೆ ಬರಲಾರದೆ ಇದ್ದು, ಆಮೇಲೆ ತಾವು ಯಾವ ಹುದ್ದೆಯಲ್ಲಿ ಇದ್ದೀನನ್ನುವಂತ ಮನೋಭಾವನೆಯನ್ನು ಎಲ್ಲಾರ್ದೇ ಪಾಠ ಮಾಡೋದು, ಇವೆಲ್ಲವದಾವಲ್ಲ, ಇವನ್ನೆಲ್ಲವನ್ನ ಮನಗಂಡು ಅವ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಿದ ಅಂದ್ರೆ ಮುಂದೊಂದು ದಿನ ಅವನು ಈ ಗೌರವಕ್ಕೆ ಪಾತ್ರ ಆಗ್ತಾನೆನ್ನುವುದನ್ನ ಈ ವಿದ್ಯಾರ್ಥಿಗಳು ತೋರಿಸಿಕೊಟ್ಟಾರ ಅನ್ನೋದನ್ನ ನಾವೆಲ್ಲ ಶಿಕ್ಷಕರು ಗಮನದಲ್ಲಿರಬೇಕು. ಅದಕ್ಕಾಗಿ ತಾವೆಲ್ಲರೂ ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರಿ. ಬಹಳ ಹೊತ್ತ ಸಮಯ ಆಗಿದೆ. ನಮ್ಮ ಚಂದ್ರಶೇಖರ್ ಕಂಬಾರ್ ಸರ್ ಅವರು ಬಹಳ ಸಮಯದವರೆಗೆ ಕೂತಿದ್ದಾರೆ ಇಲ್ಲಿ. ಇಷ್ಟು ಸಮಯ ಎಲ್ಲಿ ಕೊಡುವುದಿಲ್ಲ ಅವರು. ಆದ್ರೆ ನಿಮ್ಮೆಲ್ಲರ ಪ್ರೀತಿ ಪ್ರೇಮದಿಂದ ಈ ಕಾರ್ಯಕ್ರಮದಲ್ಲಿ ಬಹಳ ಸಮಯದವರೆಗೆ ಕುಳಿತಿದ್ದಾರೆ. ಈ ಶಾಲೆಗೆ ನಿಮ್ಮೆಲ್ಲರ ಕರೆಗೆ ಹೋಗೊಟ್ಟು ಬಂದಿದಾರಲ್ಲ, ಅವರಿಗೆ ನಮ್ಮ ವತಿಯಿಂದಲೂ ಕೂಡ ಧನ್ಯವಾದವನ್ನು ಹೇಳ್ತೀವಿ. ಯಾಕಂದ್ರೆ ನಮ್ಮ ಗುರುಗಳು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕಾಗಿತ್ತು ಅಂದ್ರೆ ಯಾವ ಉದ್ದೇಶನೂ ಇದ್ದಿಲ್ಲ. ಅವರ ಉದ್ದೇಶ ಒಂದೇ ಇತ್ತು, ಬಡ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಬಡವ ಮಕ್ಕಳೇ ವಿದ್ಯಾವಂತರಾಗಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನ ತೆಗೆದ್ರು. ಇಲ್ಲಿ ಓದುವಂತ ವಿದ್ಯಾರ್ಥಿಗಳು ಕೂಡ ಬಡವರೇ. ಇವತ್ತಿಗಿನವರೆಗೂ ಕೂಡ ಈ ಘಟಪ್ರಭಾ ಏರಿಯಾದಲ್ಲಿ ಶಾಲೆಗಳಲ್ಲಿ ಫೀಸ್ ನೋಡಿದ್ರೆ ಹೇಳ್ಕೊಳ್ಳಾರ್ದಷ್ಟು ಫೀಸ್ ಇರ್ತದೆ. ಆದ್ರೆ ಸರ್ಕಾರ ಏನು ನಿಗದಿಪಡಿಸಿರ್ತದೆ ಅದೇ ಫೀಸಿನಲ್ಲಿ ಅದೇ ಹಣದಲ್ಲಿ ಅಂದು ಅಧ್ಯಯನವನ್ನ ಮಾಡಿ ಇಲ್ಲಿಂದ ಹೊರಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ನಿಜವಾಗಿಯೂ ಕೂಡ ಬಹಳಷ್ಟು ಜನ ಎಂತೆಂತ ನಾಗರಾಜ ನಾಗರಾಜರಂತವರು, ಆಮೇಲೆ ಸಿ ಪಿ ಆಗಿದ್ದಾರೆ, ಬಹಳಷ್ಟು ಅಧಿಕಾರಿಗಳಾಗಿದ್ದಾರೆ, ರೈತರಾಗಿದ್ದಾರೆ, ಎಲ್ಲರೂ ಕೂಡ ಈ ಶಾಲೆಯಿಂದ ಕಲಿತು ಹೋಗಿದಾರಲ್ಲ, ಇದು ನಮ್ಮ ಗುರುಗಳಿಗೆ ಕೊಟ್ಟಿರ್ತಕ್ಕಂಥ ಗೌರವ ಅನ್ನೋದನ್ನ ನಾನು ಭಾವಿಸ್ತೇನೆ. ಇಲ್ಲಿ ಬಡ ಮಕ್ಕಳಿಗೆ ಸದಾಕಾಲ ಅವಕಾಶ ಇದೆ. ಈ ಶಾಲೆಯನ್ನ ತಾವೆಲ್ಲರೂ ಈಗಾಗಲೇ ಇದು ಬಹಳ ಹಳೆಯ ಶಾಲೆ, ಈ ಘಟಪ್ರಭಾದಲ್ಲಿ ಬಹಳ ಹಳೆಯ ಶಾಲೆ ಅಷ್ಟೇ ಅಲ್ಲ, ಈ ಹೈಸ್ಕೂಲ್ನಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕಲಿತು ಹೋಗಿದ್ದಾರೆ. ಆದ್ರೆ ಆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಈ ವಿದ್ಯಾರ್ಥಿಗಳು ಮುಂಚೂಣಿಯಲ್ಲಿ ಬಂದು ಗುರುಗಳಿಗೆ ಗೌರವವನ್ನು ಕಲಿಸಬೇಕು, ನಮ್ಮ ಬದುಕನ್ನು ನಿರ್ಮಾಣ ಮಾಡಿದಾರ ಅಂತ ತಿಳ್ಕೊಂಡು ನಮ್ಮ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಆಮೇಲೆ ಈ ಒಂದು ಸಂಘನ ಕಟ್ಟಿಕೊಂಡು ಇಂಥ ಕಾರ್ಯಕ್ರಮ ಮಾಡಿದಾರಲ್ಲ, ನಿಜವಾಗೂ ಅಭಿನಂದನೀಯ ಕಾರ್ಯಕ್ರಮ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಇನ್ನು ನಾವು ಈ ಶಾಲೆಯನ್ನು ಸುಧಾರಣೆ ಮಾಡಬೇಕನ್ನೋ ಉದ್ದೇಶದಿಂದಲೇ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಕಟ್ಟಡಕ್ಕೆ ಅಡಿಗಲ್ಲು ಹಾಕಿದ್ರು. ಈಗ ಕಟ್ಟಡ ನಿರ್ಮಾಣ ಹಂತದಲ್ಲಿದೆ. ಆ ಕಟ್ಟಡ ಕೂಡ ಮುಗಿಯುವ ಸ್ಥಿತಿಯಲ್ಲಿದೆ. ಇನ್ನು ಕೆಲವು ದಿನಗಳಲ್ಲಿ ಅದನ್ನ ಉದ್ಘಾಟನೆ ಕೂಡ ನಾವೆಲ್ಲ ಕಾರ್ಯಕ್ರಮವನ್ನು ಮಾಡೋಣ ಎಂಬತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ, ಆ ಸಂದರ್ಭದಲ್ಲಿ ತಾವೆಲ್ಲರೂ ಉಪಸ್ಥಿತರಿರಿ ಎಂಬತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಬಹಳ ಸಮಯ ಆಗಿದೆ, ಬಹಳ ಮಾತಾಡ್ಲಿಕ್ಕೆ ಇದು ಅಲ್ಲ ಅನ್ನತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ, ಭಗವಂತ ಒಳ್ಳೆಯದನ್ನ ಮಾಡ್ಲಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಇಲ್ಲಿ ತಮ್ಮೆಲ್ಲರ ಕರೆಗೆ ಹೋಗೊಟ್ಟು ಬಂದಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತೇನೆ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.